ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಟಿ ಇ ಟಿಗೆ ಮತ್ತು ಜಿ ಪಿ ಎಸ್ ಟಿ ಆರ್ಗೆ ಎಲ್ಲರೂ ಕೂಡ ಕೇಳ್ತಾ ಇದ್ರಿ ಸ್ಪರ್ಧಾ ವಿಜೇತ ಅವ್ರದ್ದು ಸೈಕಾಲಜಿ ಬುಕ್ ಇದೆನಾ ಅಂತ. ಸೊ ಇದು ನೀವು ಇದು ಬುಕ್ ಬಂದುಬಿಟ್ಟು ನ್ಯೂ ಎಡಿಷನ್. ಸೊ ಯಾರಿಗೆಲ್ಲ ಈ ಬುಕ್ಸ್ ಬೇಕೋ, ಸೊ ಅವರು ಕ ಈ ನಂಬರ್ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಇದು ಕೆ ಇ ಟಿ ಟಿ ಇ ಟಿಗೆ ಅಂತಲೇ ಇರೋದು ಬುಕ್ಕು, ಓಕೆ. ಅಂದರೆ ಟಿ ಇ ಟಿಗೆ ಅಲ್ಲಿ ಟಿ ಇ ಟಿಯಲ್ಲಿ ನಮಗೆ ಕೇಳ್ತಕ್ಕಂಥದ್ದು ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮ, ಓಕೆ. ನಮಗೆ ಕಾನ್ಸೆಪ್ಟ್ ಕೇಳ್ತಾ ಇರೋದೇ ಶಿಶು ವಿಗ್ ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮ. ಹಾಗಾಗಿ ಇದು ಟಿ ಇ ಟಿಗೆ, ಈ ಟಿ ಇ ಟಿ ಯಾರೆಲ್ಲ ಓದ್ತಿದ್ರೋ ಅವ್ರಿಗೆ ಸೈಕಾಲಜಿಗೆ ಟಿ ಇ ಟಿಗೆ ಇದು ಬೆಸ್ಟ್ ಬುಕ್ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತ್ಮೂರರವರೆಗಿನ ಟಿ ಇ ಟಿ ಪ್ರಶ್ನೆ ಪತ್ರಿಕೆಗಳು, ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತ್ಮೂರರವರೆಗಿನ ಪ್ರಶ್ನೆ ಪತ್ರಿಕೆಗಳು ಇದೆ. ನೂತನ ಟಿ ಇ ಟಿ ಪಠ್ಯಕ್ರಮ ಆಧಾರಿತವಾಗಿ ಏನು ಸಿಲೆಬಸ್ ಇದೆಯೋ ಅದಕ್ಕೆ ತಕ್ಕಂಗೆ ಕೊಟ್ಟಿದ್ದಾರೆ. ಮತ್ತು ಮೌಲ್ಯ ಶಿಕ್ಷಣ ಮತ್ತು ಯೋಗ ಅದು ಕೂಡ ಇದೆ. ಪರೀಕ್ಷಾ ಸಂಭವನೀಯ ಅಂಶಗಳ ಸರಳ ವಿವರಣೆ. ಸೊ ಇದಿಷ್ಟು ನೂ ಕವರ್ ಆಗಿದೆ. ಸೊ ಇದು B Ed, D Ed, okay, ಯಾರೆಲ್ಲ ಸಿ ಇ ಟಿ ಬರೀತಿದ್ದೀರೋ, ಓಕೆ, ಅವರಿಗೆಲ್ಲ ಹೆಲ್ಪ್ ಆಗ್ತಕ್ಕಂಥ ಬುಕ್ಕು ಅಂತಲೇ ಹೇಳ್ಬೋದು, ಓಕೆನಾ ಫ್ರೆಂಡ್ಸ್? ಅದೇ ರೀತಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇದೆ. ಟೆಂತ್ ಗೈಡಿಂದ ಹಿಡಿದು ಪಿ ಯು ಸಿ ಗೈಡಿಂದ ಹಿಡಿದು ಮತ್ತು ಟೆಂತ್ ಏನು ಸಿ ಇ ಟಿ ಇದೆನಾ, ಓಕೆ, ಅದರಿಂದ ಹಿಡಿದು ಎಲ್ಲ ಬುಕ್ಸು ಕೂಡ ಅವೈಲೇಬಲ್ ಇದೆ. P U C text book ಕೂಡ ಅವೈಲೇಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ. Thanks for watching. Bye, take care.